ನಮಸ್ಕಾರ ಎಲ್ಲರಿಗೆ. ಇವತ್ತು momos ಮಾಡಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ಸುಲಭವಾಗಿ ಯಾವ ಥರ ಆರೋಗ್ಯಕವಾದ ಮನೆಯಲ್ಲೇ ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ತುಂಬ ಅಂದ್ರೆ ತುಂಬಾ ರುಚಿಯಾಗಿರ್ತದೆ, ಆರೋಗ್ಯಕ್ಕೆ ಒಳ್ಳೆಯದು. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ಸ್ವಲ್ಪ ಹೂಕೋಸು ತೊಗೊಂಡಿದ್ದೀನಿ, ಫ್ಲವರು ಒಂದು ಸಣ್ಣದ ಫ್ಲವರ್ ತೊಗೊಂಡು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಒಂದು 3 ಕ್ಯಾರೆಟ್ ತೊಗೊಂಡಿದ್ದೀನಿ, 3 ಕ್ಯಾಪ್ಸಿಕಮ್ ತೊಗೊಂಡು ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕ್ಯಾಪ್ಸಿಕಮ್ಮು. ಮತ್ತು ಇಲ್ಲಿ ಒಂದು ಸಣ್ಣದಾಗಿರುವಂಥದ್ದು ಹೂಕೋಸು ತೊಗೊಂಡಿದ್ದೀನಿ, ಎಲೆ ಹೂಕೋಸು, ಕ್ಯಾಬೇಜು, ಒಂದು 4 ಟೊಮೊಟೊ, ಒಂದು ಈರುಳ್ಳಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಎರಡು ಕಡೆದು. ಇದು ಇದಕ್ಕೆ ಹಾಕಲಿಕ್ಕೆ, momos ಹಾಕಲಿಕ್ಕೆ, ಇದು ಚಟ್ನಿ ಮಾಡಲಿಕ್ಕೆ ಬೆಳ್ಳುಳ್ಳಿ. ಇಲ್ಲಿ ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ. ಎಲ್ಲವನ್ನು ತೊಗೊಂಡಾಯಿತು, ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. Momos ಮಾಡಲಿಕ್ಕೆ ಇಲ್ಲಿ 1 ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಮೈದಾ ಹಿಟ್ಟು ಬೇಡಪ್ಪ ಅಂದರೆ ಗೋಧಿ ಹಿಟ್ಟಿನಲ್ಲಿ ಆದರೂ ಮಾಡ್ಬೋದು, ಇಲ್ಲ ಖಾಲಿ ಗೋಧಿ ಹಿಟ್ಟಿನಲ್ಲಿ ಆದರೂ ಮಾಡ್ಬೋದು, ಮೈದಾ ಹಿಟ್ಟಿನಲ್ಲಿ ಆದರೂ ಮಾಡ್ಬೋದು. ನಾನು ಎರಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಆರೋಗ್ಯಕರವಾದ ರೆಸಿಪಿ ಅಂತ ಹೇಳಿದ್ನಲ್ಲ ಆಗಲೇ, ನೀವು ಗೋಧಿ ಹಿಟ್ಟಲ್ಲಿ ಆದರೂ ಮಾಡ್ಕೋಬೋದು. ಇಲ್ಲಿ 1.5 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಚಮಚಲೆ 2 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಮನೆಯಲ್ಲೇ ಈ ಥರ ಆರೋಗ್ಯಕವಾಗಿ ನಾವು ಮಾಡ್ಕೊಂಡು ಮನೇಲಿ ತಿಂತಾಯಿದ್ದರೆ ಒಳ್ಳೇದು ಆರೋಗ್ಯಕ್ಕೆ ಕೂಡ. ನೋಡಿ, ಎಲ್ಲ ಗೋಧಿ ಹಿಟ್ಟು ಮೈದಾ ಹಿಟ್ಟು ಮಿಕ್ಸ್ ಆಗೋಂಗೆ ಮಿಕ್ಸ್ ಮಾಡಿಕೊಂಡು ನಾದಿಡ್ಬೇಕು ಗಟ್ಟಿಯಾಗಿ. ಜಾಸ್ತಿ ಗಟ್ಟಿ ಅಲ್ಲ, ಜಾಸ್ತಿ ಸಾಫ್ಟ್ ಅಲ್ಲ, ಅಷ್ಟು ಹದವಾಗಿ ನಾದಿಡಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಹಿಟ್ಟು ಈ ಹದ ಇರಬೇಕು, ಗಟ್ಟಿ ಅಲ್ಲ ಸಾಫ್ಟ್ ಅಲ್ಲ, ಈ ಹದ ಇರಬೇಕು. ಗಟ್ಟಿ ಈ ಥರ ಕಲಸಿ ಗಾಳಿ ಆಡ್ದಂಗೆ ಗಟ್ಟಿಗೆ ಮುಚ್ಚಿ ಇಟ್ಟುಬಿಡಬೇಕು. ಇದನ್ನೆಲ್ಲ ರೆಡಿ ಮಾಡ್ಕೊಂತಿಗೆ ಹಿಟ್ಟು ನೆನಿತೈತಿ. ನೋಡಿರಿ, ಈ ಥರ ಮಿಕ್ಸರ್ ಜಾರಿಗೆ ಸಣ್ಣದಾಗಿ ಕಟ್ ಕಟ್ ಮಾಡಿ ಹಾಕ್ಕೋಬೇಕು ಎಲ್ಲವನ್ನು. ಹಾಕ್ಕೊಂಡು ಜಾಸ್ತಿ ನುಣ್ಣಗಲ್ಲ, ಸ್ವಲ್ಪ ಔಡ್ದೊಡ್ಡಾಗಿ ತರ್ತರಿಯಾಗಿ ಇದನ್ನು ಗ್ರೈಂಡರ್ ಮಾಡ್ಕೊಂಡು ಬರಬೇಕು. ನೀವು ಚಾಪರ್ ಇದ್ದರೆ ಅದರಲ್ಲಿ ಕೂಡ ಚಾಪರ್ ಮುನ್ಯಾಗ ಹಾಕ್ಕೊಂಡು ಮಾಡ್ಕೋಬೋದು ದಮ್ ದಮ್ಮಾಗಿ. ತೀರ ಸಣ್ಣಲ್ಲ, ತೀರ ದಮ್ಮಲ್ಲ. ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಈಗ ಆಯಿತು, ಇದನ್ನೊಂದು ಹಾಕ್ಕೊಂಡು ಬರ್ತೀನಿ. ನೋಡಿರಿ, ಈ ಥರ ತರ್ತರಿಯಾಗಿ ರುಬ್ಕೋಬೇಕು ಎಲ್ಲವನ್ನು. ಎಲ್ಲವನ್ನು ಇದೇ ಥರ ರುಬ್ಕೊಂಡು ತೊಗೊತೀನಿ. ಕ್ಯಾಬೇಜು, ಹೂಕೋಸು, ಕ್ಯಾಪ್ಸಿಕಮ್ಮು, ಫ್ಲವರು ಅಷ್ಟೂ. ಇದು ದಮ್ ದಮ್ಮಾಗಿ ಇರಬಾರ್ದು ಜಾಸ್ತಿ, ಇಷ್ಟು ಈ ಥರ ಇರಬೇಕು. ನೋಡಿ, ಇಷ್ಟು ಮಾಡಿಕೊಂಡ್ರೆ ಆಯಿತು. ಕಟ್ ಮಾಡ್ತಾ ಕುತ್ಕೊಂಡ್ರೆ ತುಂಬ ದಪ್ಪ ದಪ್ಪ ಆಗಿ ಬಿಡ್ತದೆ, ತುಂಬ ಟೈಮ್ ತೊಗೊಳ್ತದೆ. ಈ ಥರ ಮಾಡಿಬಿಟ್ರೆ ನಮ್ಗೆ ಟೈಮು ಸೇವ್ ಆಕತಿ, ಮಾಡೋದು ಫಾಸ್ಟ್ ಆಗುತ್ತೆ. ನೋಡಿರಿ, ಎಲ್ಲನೂ ಈ ಥರ ಚಿಕ್ಕ ಚಿಕ್ಕದಾಗಿ ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ momos ಬೇಕಾಗಿರುವಂಥ ಚಟ್ನಿ ಮಾಡ್ಕೊಳ್ಳುವ. ಇಲ್ಲಿ 4 ದಪ್ಪ ದಪ್ಪ ಒಂದು ಟೊಮಾಟೊ ತೊಗೊಂಡಿದ್ದೀನಿ, ಕಟ್ ಮಾಡಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಒಂದು 4 ಎಸಳು ಬೆಳ್ಳುಳ್ಳಿ, ಒಂದು ನನ್ನ ಕೈಲೇ ಒಂದು ಹಿಡಿಯಷ್ಟು ಬ್ಯಾಡಗಿ ಮೆಣಸು ಹಾಕ್ತಾಯಿದ್ದೀನಿ. ಒಂದು 10-12 ಬ್ಯಾಡಗಿ ಮೆಣಸಿದೆ. ಒಂದು ಗಡ್ಡಿ, ದೊಡ್ಡದು ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಯಲಿಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಈಗ ಇದನ್ನು ಬೇಯಿಸ್ಲಿಕ್ಕೆ ಇಡುವ. ನಾನು ಮಾಡಿ ಇಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಇದನ್ನು ಚಟ್ನಿ ಮಾಡಲಿಕ್ಕೆ ಬೇಕಾಗಿರುವಂಥದ್ದು ಟೊಮೆಟೊ, ಬ್ಯಾಡಗಿ ಮೆಣಸು, ಬೆಳ್ಳುಳ್ಳಿ ಹಾಕಿ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಮೇಲೆ ಮುಚ್ಚಿ ಒಂದು 5 ನಿಮಿಷ ಕುದಿಸ್ಲಿಕ್ಕೆ ಇಡಿ.
ನೋಡಿರಿ, ಇಲ್ಲಿ ಒಂದೇ ಒಂದು ಚಮಚದಷ್ಟು ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲವರ್ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ತೊಗೊಂಡು ಕಲಸಿ ಆ ಚಟ್ನಿ ಕುದಿಸ್ಲಿಕ್ಕೆ ಇಟ್ಟಿವಲ್ಲ ಮೆಣಸು ಟೊಮೆಟೊ, ಅದಕ್ಕೆ ಹಾಕ್ಕೊಳ್ಬೇಕು ಇದಕ್ಕೆ. ಅಂದರೆ ಇದರ ಚಟ್ನಿ ರುಚಿನೇ ಬೇರೆ ಆಗ್ತದೆ ಇದನ್ನು ಹಾಕೋದ್ರಿಂದ. ಹೊರಗಡೆ ಇದೇ ಥರ ಮಾಡೋದ್ರಿಂದ ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತಿ. ನಿಮ್ಗೆ ನಾನು ಸಹ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಅದು ಕುದೀತಾ ಇರೋ ನೀರಿಗೆ ಹಾಕೊಳ್ಳಿ. ನೋಡಿರಿ, ಈಗ ಕುದೀತಾ ಇದೆ. ಕುದೀತಾ ಇರೋ ನೀರಿಗೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ತಿರಿತಾ ಇರಬೇಕು. ಗಂಟೆ ಏನಾಗೋದಿಲ್ಲ ಅದು, ಅದರಲ್ಲಿ ನೀರು ಇರ್ತದಲ್ಲ, ಆ ಕಾರಣಕ್ಕೆ ಗಂಟೆ ಏನಾಗೋದಿಲ್ಲ. ಇದನ್ನು ಹಾಕಿದ ಮೇಲೆ ಇನ್ನೊಂದು 2 ನಿಮಿಷ ಕುದಿಸ್ಕೊಂಡ್ರೆ ಆಯಿತು. ನೋಡಿ, ಗ್ಯಾಸ್ ಆನ್ ಮಾಡಿಕೊಂಡು ಪಾತ್ರೆ ಇಟ್ಕೊಂಡಿದ್ದೀನಿ. 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಒಂದು 2 ಚಮಚದಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಬೆಣ್ಣೆ ಕರೆಕ್ಟಾಗಿ ಇದ್ದಂಗೆ ಶುಂಠಿ ಬೆಳ್ಳುಳ್ಳಿ ಸಣ್ಣಗೆ ಕಟ್ ಮಾಡಿ ಜಜ್ಜಿ ಇಟ್ಕೊಂಡಿದ್ದೀನಿ. ಸಣ್ಣಗೆ ಕಟ್ ಮಾಡಿದ ಮೆಣಸು, ಕೊತ್ತಂಬರಿ ಮತ್ತು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಹಾಕ್ಕೊಳ್ಬೇಕು. ಈಗ ಹಾಕ್ಕೊಂಡು ಉರಿಯನ್ನು ಮೀಡಿಯಮ್ ಇಟ್ಕೊಳ್ಳಿ, ಜಾಸ್ತಿ ಇಟ್ಕೋಬೇಡಿ, ಹೊತ್ತಿ ಬಿಡ್ತದೆ ಮತ್ತೆ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಎಲ್ಲನೂ ಬಾಡಿಸ್ಕೊಳ್ಬೇಕು. ನೋಡಿರಿ, ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗ್ತಿದ್ದಂಗೆ ಒಂದು 2 ಕಾಯಿ ಮೆಣಸು ಸಣ್ಣ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಖಾರ ತಿನ್ನೋದಿಲ್ಲ ಮಕ್ಕಳು ಅಂದರೆ ನೀವು ಹೀಗೇನೆ ಪೆಪ್ಪರ್ ಪೌಡ್ರ್ ಹಾಕಿ ಮಾಡ್ಕೋಬೋದು ಸ್ವಲ್ಪ. ನೋಡಿ, ಕ್ಯಾಪ್ಸಿಕಮ್ ತೊಗೊಂಡಿದ್ದೆ, ಡಾನ್ ಮೆಣಸಿನ್ಕಾಯಿ, ಅದನ್ನು ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ನೀರಿನ ಪಸೆ ಹೋಗೋ ತನಕ ಫ್ರೈ ಮಾಡಬೇಕು, ಜಾಸ್ತಿ ಫ್ರೈ ಮಾಡಲಿಕ್ಕಿಲ್ಲ ಇದನ್ನು. ಕ್ಯಾಬೇಜ್ ಹಾಕೋತಾ ಇದ್ದೀನಿ ಈಗ, ಆವಾಗಲೇ ಚಾಪ್ ಮಾಡಿಟ್ಟಂಥ ಕ್ಯಾಬೇಜು ಒಂದೊಂದು ಹಾಕ್ತಾ ಮಿಕ್ಸ್ ಮಾಡ್ತಾ ಹೋಗಬೇಕು ನೀರಿನ ಪಸೆ ಹೋಗೋ ತನಕ. ನೀವು ಈ ಥರ ಒಗ್ಗರಣೆ ಬೇಡ ಅಂದರೆ ನೀವು ಒಂದು ಬಟ್ಟೆಯಲ್ಲಿ ಹಾಕಿ ಎಲ್ಲ ತರಕಾರಿನ ಹಿಂಡಿಬಿಟ್ಟು ಆಮೇಲೆ ಖಾರ ಉಪ್ಪು ಹಾಕ್ಕೊಂಡ್ರೂ ಆಗ್ತದೆ, ಹಾಗೂ ಮಾಡಿದರೂ ಆಗ್ತದೆ, ಹಿಂಗೂ ಮಾಡಿದರೂ ಆಗ್ತದೆ. ಈಗೆಲ್ಲವನ್ನು ಸೇರಿಸ್ತಾ ಇದ್ದೀನಿ, ಹೂಕೋಸು ಮತ್ತು ಇದನ್ನು ಕ್ಯಾರೆಟ್ ಎಲ್ಲ ಹಾಕಿ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಹೊತ್ತು ಇದರ ಉರಿ ಫಾಸ್ಟಲ್ಲಿ ಇಟ್ಕೊಂಡು ಕಲಿಸ್ಕೊಂಡು ಫ್ರೈ ಮಾಡಿಕೊಂಡ್ರೆ ಆಯಿತು. ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೆ. ಒಂದು ನನ್ನ ಕೈಲೇ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಬೇಕು. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು. ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಮತ್ತು ಬೇಕಂದರೆ ಸೇರಿಸ್ಬೋದು. ನೀರಿಂದೆಲ್ಲ ಪಸೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಇದನ್ನು, ಇಲ್ಲಾಂದರೆ ಮೋಮೋಸ್ ಚೆನ್ನಾಗಿ ಬರೋಂಗಿಲ್ಲ, ಒಡೆದೋಗ್ತಾವು. ನೀರಿನ ಪಸೆ ಎಷ್ಟು ಇರಬಾರ್ದು ಅದರಲ್ಲಿ. ನೋಡಿ, ಒಂದೇ ಒಂದು ಸ್ಪೂನಷ್ಟು ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ. ತೊಗೊಂಡು ನೀರು ಹಾಕಿದ್ದೀನಿ, ಒಂದು 2 ಚಮಚದಿಂದ 3 ಚಮಚ ತನಕ ನೀರು ಹಾಕಿ ಕಲಸಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ಬೆಂಡಿಂಗ್ ಬರ್ತದೆ, ಚೆನ್ನಾಗಿ ಹೊಂದ್ಕೊಳ್ತೈತಿ ತರಕಾರಿ ಎಲ್ಲ. ಇದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಬೇಕು, ಇದನ್ನು ಕುದಿಸ್ಬೇಕು. ನೋಡಿ ಯಾವ ಥರ ಬರ್ತೈತಿ ಮುದ್ದೆ ಮುದ್ದೆ, ಇಲ್ಲಾಂದರೆ ಕಾಳು ಕಾಳಾಗಿ ಬಿಟ್ಕೊಂಡು ಬರ್ತೈತಿ ಅದು ತರಕಾರಿ. ಇದನ್ನು ಹಾಕೊಂಡ್ರೆ ರುಚಿನೂ ಚೆನ್ನಾಗಿರ್ತೈತಿ.
ನೋಡಿರಿ, ಇಷ್ಟು ಬೇಯ್ತಿದ್ದಂಗೆ ಸ್ವಲ್ಪನೇ ಒಂದು 4-5 10 ಕಾಳು ಮೆಣಸು ಕುಟ್ಟಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ಆವಾಗಲೇ ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸಿರ್ತೀವಿ, ಇದನ್ನು ನೋಡ್ಕೊಂಡು ಸೇರಿಸ್ಬೇಕು. ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ, ಇನ್ನೇನು ಜಾಸ್ತಿ ಬೇಯಿಸ್ಲಿಕ್ಕಿಲ್ಲ. ನೋಡಿ ಯಾವ ಥರ ಬಂದಿದೆ, ಎಲ್ಲ ಮುದ್ದು ಮುದ್ದಾಗಿ ನೀರಿನ ಪಸೆ ಎಲ್ಲ ಹೋಗಿದೆ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಡ್ರೆ ಆಯಿತು. ಉಪ್ಪು ಖಾರ ಎಲ್ಲ ಕರೆಕ್ಟಿದೆ ನೋಡಿಕೊಂಡು. ನೀವು ಬೇಕಂದ್ರೆ ಸ್ವಲ್ಪ ಎಣ್ಣೆಗಾರ ಹಾಕ್ಕೋಬೋದು, ನಿಂಬೆ ಹುಳಿ ಹಾಕ್ಕೋಬೋದು. ಈಗ ರೆಡಿ ಆಯಿತು. ಇದನ್ನು ಸೈಡಿಗಿಟ್ಟು ಈಗ momos ಚಟ್ನಿ ಮಾಡ್ಕೊಳ್ಳುವ. ತಣ್ಣಗಾಗಿದೆ, ಅದನ್ನು ಕೂಡ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ಇದನ್ನು ಕೂಡ ಗ್ಯಾಸ್ ಆಫ್ ಮಾಡಿ ನೋಡಿ ಈ ಥರ ಬರಬೇಕು ಗಟ್ಟಿಯಾಗಿ. ಎಲ್ಲಿ ನೀರು ಗಿಚ್ಚಿರಬಾರ್ದು, ಅಂದ್ರೆ ನೀರು ಗಿಚ್ಚಿತ್ತಂದ್ರೆ ಚೆನ್ನಾಗಿ ಆಗೋದಿಲ್ಲ momos. ನೋಡಿರಿ, ಈಗ momos ಮಾಡಲಿಕ್ಕೆ ಚಟ್ನಿ ಹಾಕಿದ್ನೆಲ್ಲ, ಆವಾಗಲೇ ಬೇಯಿಸಿಟ್ಟಿದ್ದೀವಿ, ತಣ್ಣಗಾಗಿದೆ. ಈಗ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬೇಕು. ನೋಡಿ, ಈಗ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಸೇರಿಸಿದ್ದೀನಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಕಾಳು ಮೆಣಸಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರಬೇಕು. ಮೇಲೆ ಮುಚ್ಚಳ ಮುಚ್ಚಿ ನೀರೇನು ಸೇರಿಸ್ಲಿಕ್ಕಿಲ್ಲ, ಇದೇ ನೀರೇ ಸಾಕಾಗುತ್ತೆ. ಇಷ್ಟೇ ನುಣ್ಣಗೆ ಪೌಡ್ರಲ್ಲ ಪೇಸ್ಟ್ ಮಾಡ್ಕೊಂಡು ಬರಬೇಕು. ನೋಡಿರಿ, ಈಗ ಈ ಥರ ನುಣ್ಣಗೆ ಚಟ್ನಿ ರುಬ್ಕೊಂಡು ಬಂದಿದ್ದೀನಿ. ನೀವು ಬೇಕಂದ್ರೆ ಇದಕ್ಕೆ ನಿಂಬೆ ರಸ ಇಲ್ಲಿಕಂದ್ರೆ ವೆನಿಗರ್ ಇದ್ದರೆ ಸೇರಿಸ್ಕೋಬೋದು. ಇನ್ನೂ ಒಂದಿನ ಹೆಚ್ಚಿಗೆ ಇಟ್ಕೊಂಡು ತಿನ್ಬೇಕಂದ್ರೆ ಇದು ಅವತ್ತೇ ತಿಂತೀವಂದರೆ ಏನು ಸೇರಿಸೋದು ಬೇಕಾಗಿಲ್ಲ. ಎಷ್ಟು ಸೂಪರಾಗಿ ಬಂದಿದೆ ನೋಡಿ, ಕಲರ್ಫುಲ್ಲಾಗಿ. ಕಲರ್ ನೋಡಿ ಯಾವ ಥರ ಬಂದಿದೆ, ಬ್ಯಾಡಗಿ ಮೆಣಸು ಹಾಕಿರೋದ್ರಿಂದ ಸೂಪರಾಗಿದೆ ಚಟ್ನಿ. ಇದನ್ನು ಸೈಡಿಗಿಟ್ಟು momos ಮಾಡುವ. ನೋಡಿರಿ, ಈಗ momos ಮಾಡಲಿಕ್ಕೆ ಹಿಟ್ಟು ಕೂಡ ರೆಡಿಯಾಗಿದೆ, ಸ್ಟಫಿಂಗ್ ಕೂಡ ರೆಡಿಯಾಗಿದೆ ತಣ್ಣಗಾಗಿ. ಈಗ ಕೈಯಲ್ಲಿ ಇನ್ನೊಂದು ದೊಡ್ಡದಾಗಿ ಉಳ್ಳಿ ತೊಗೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಇಷ್ಟಿಷ್ಟ ಉಳ್ಳಿ ಹರ್ಕೊಂಡು ಹಂಗೂ ಮಾಡ್ಬೋದು. ಇದು ದೊಡ್ಡದಾಗಿ ತೊಗೊಂಡು ಮಾಡ್ತಾಯಿದ್ದೀನಿ ನಾನು. ಒಂದೇ ಸಲ ಲಟ್ಟಿಸ್ಕೊಂಡು ಮತ್ತು ಕಟ್ ಮಾಡಿಕೊಂಡು ಮಾಡಿಕೊಂಡ್ರೆ ಈಸಿ ಆಗ್ತದೆ, ಸುಲಭ ಆಗ್ತದೆ ನಮಗೆ. ನೋಡಿ, ಒಣ ಹಿಟ್ಟಲ್ಲಿ ಎದ್ಕೊಂಡ್ಬಿಟ್ಟು ತಳ್ಳಗೆ ಅಂದ್ರೆ ತಳ್ಳಗೆ ಲಟ್ಟಿಸ್ಬೇಕು ಇದನ್ನು. ನೋಡಿ, ನಾನು ಸ್ಲಾಬ್ ಮೇಲೆ ಇದ್ರ ಮೇಲೆ ಮಾಡ್ತಾಯಿದ್ದೀನಿ, ಗ್ಯಾಸಿನ ಕಟ್ಟಿ ಮೇಲೆ. ಇದನ್ನು ಜಾಸ್ತಿ ಇದ್ರ ಮೇಲೆ ಮಾಡ್ಲಿಕ್ಕೆ ಆಗೋದಿಲ್ಲ, ಚಪಾತಿ ಮನೆ ಮೇಲೆ ಸಣ್ಣದಾಗ್ತದೆ. ಇದು ದೊಡ್ಡದಾಗಿ ಲಟ್ಟಿಸ್ಕೊಂಡು ನಾವೊಂದು ಗ್ಲಾಸ್ ಏನಾರು ತೊಗೊಂಡು ಎಲೆ ಕಟ್ ಮಾಡ್ಕೊಂಡ್ರೆ ಆಯಿತು, ಸುಲಭ ಆಗ್ತದೆ ಹಿಂಗಾದ್ರೆ. ನೋಡಿ, ತಳ್ಳಗೆ ಲಟ್ಟಿಸ್ಬೇಕು. ನೋಡಿ ಯಾವ ಥರ ಆಯ್ತು ನೋಡಿ, ತಳ್ಳಗೆ ತಳ್ಳಗೆ ಲಟ್ಟಿಸ್ಕೊಂಡಷ್ಟು momos ದಿಪ್ಪಾಗೋದಿಲ್ಲ, ಕರೆಕ್ಟ್ ಆಗ್ತವೆ. ನೋಡಿ, ಈ ಥರ ಲಟ್ಟಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ. ಈ ಥರ ಒಂದು ಗ್ಲಾಸ್ ಹಾಕ್ಬೋದು, ಇಲ್ಲಕಂದ್ರೆ ಇಷ್ಟು ಸ್ಟೀಲಿಂದು ಗಿಂಡಿ ಅದ್ರಾಗ್ಬೋದು. ತೊಗೊಂಡು ದೊಡ್ಡದಾಗಿ ಈ ಥರ ಎಲೆ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡ್ಕೊಂಡ್ರೆ ಆಯಿತು, ಸುಲಭ ಆಗ್ತದೆ ನಮಗೆ momos ತುಂಬಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಇದೇ ಥರ ಮಾಡುವ ಎಲ್ಲವನ್ನು.
ಎಲ್ಲ ಒಂದು ರೌಂಡ್ ಮಾಡಿದ್ದೀನಿ. ಇದನ್ನು ಸುತ್ತಲೇ ಇರುವಂಥದ್ದು ವೇಸ್ಟ್ ಹಿಟ್ಟನ್ನು ತೆಗೆದು ಅದೇ ಹಿಟ್ಟಿಗೆ ಹಾಕಿಟ್ಟರೆ ಮತ್ತು ಇನ್ನೊಂದು ಸಲ ಲಟ್ಟಿಸುವಾಗ ತೊಗೊಂಡು ಲಟ್ಟಿಸ್ಕೊಬೋದು ನಾವು. ನೋಡಿ ಎಷ್ಟೊಂದು ಆಯಿತು ಒಮ್ಮೆಗೆ. ಈ ಥರ ಮಾಡ್ಕೊಳೋದು ಸುಲಭ. ನೋಡಿ ಈ ಥರ ಇಷ್ಟು ತೆಳು ಇರಬೇಕು ಎಲೆ, ಜಾಸ್ತಿ ದಪ್ಪವಾಗಿರಬಾರ್ದು. ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು ಇದಕ್ಕೆ, ಎಷ್ಟು ಹಿಡಿತೈತೆ ಅಷ್ಟು ನೋಡಿ. ಜಾಸ್ತಿ ಹಾಕ್ಕೊಂಡ್ರೆ ಮತ್ತೆ ಹೊರಗಡೆ ಬರ್ತದೆ. ನೋಡಿ ಈ ಥರ ಇಟ್ಕೋಬೇಕು. ನೋಡಿ ಇಲ್ಲಿ ಈ ಕಡೆಯಿಂದ ಮಡ್ಚ್ಕೋಬೇಕು. ಮಡ್ಸ್ಕೊಂಡು ಹಿಂಗೊಂದು ಸೈಡ್ ಹಿಂಗೊಂದು ಸೈಡ್ ಹಿಂಗೆ ಮಡಿಸ್ತಾ ಹೋಗ್ಬೇಕು. ಹಿಂಗೆ ನೋಡಿ ಈ ಥರ ಇದೇ ಥರ ಮಡಿಸ್ತಾ ಹೋಗಬೇಕು. ಒಂದಕ್ಕೊಂದು ಅಂಟಿಸ್ಬೇಕು ಅದು. ನೋಡಿ ಸುಲಭ ಇದೆ ಮಾಡೋದು ಮೋಮೋಸು. ನೀವು ಯಾವ ಥರ ಮಾಡ್ತೀರಿ ಅದೇ ಥರ ಕೂಡ ಮಾಡ್ಕೋಬೋದು. ನೋಡಿದ್ರಲ್ಲ ಯಾವ ಥರ ಮೋಮೋಸ್ ಮಾಡೋದಂತ, ಇದೇ ಥರ ಮಾಡಬೇಕಿದು. ನೋಡಿ ಇನ್ನೊಂದು ಥರ ಕೂಡ ತುಂಬಿ ತೋರಿಸ್ತೀನಿ ನಿಮ್ಗೆ ನಾನು. ನೋಡಿ ಈ ಥರ ಮಾಡಿಸ್ಕೊಂಡು ಎರಡೂ ನೋಡಿ ಇಲ್ಲಿ ಇಲ್ಲಿ ಈ ಥರ ಮಾಡ್ಕೋಬೇಕು. ಮತ್ತು ಹೊಳ್ಳಿ ಇದನ್ನು ಕೂಡಿಸ್ಕೊಂಡು ಹಿಂಗೆ ಮಾಡ್ಕೋಬೇಕು. ಅದು ಸ್ಟಫಿಂಗ್ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ನೋಡಿ ಹಾಕ್ಕೊಂಡ್ರೆ ಈ ಥರ ಬಾಯಿ ಬಿಡ್ತೈತಿ. ಸ್ವಲ್ಪ ಇದೇ ಥರ ಮಾಡ್ಕೋಬೇಕು. ಇನ್ನೊಂದು ಈ ಸೈಜಲ್ಲಿ ಮಾಡಿ ತೋರಿಸಿದ್ದೀನಿ. ದೊಡ್ಡದಾಗಿ ಮಾಡ್ಕೋಬೋದು, ಸಣ್ಣದಾಗಿ ಮಾಡ್ಕೋಬೋದು. ನೋಡಿದ್ರಲ್ಲ ಮುಂಚೆ ಸಮೋಸ ಮೋಮೋಸ, ಈಗಿಂದು ಮೋಮೋಸ. ಈ ಥರ ತುಂಬ್ಕೊಳ್ಬೇಕು ಮೋಮೋಸ. ಸ್ವಲ್ಪ ಕೈಗೆ ಅಂಟ್ತಾ ಇತ್ತಂದರೆ ಒಣ ಹಿಟ್ಟು ಹಚ್ಕೊಂಡು ನೀವು ಸಣ್ಣದು ಬೇಕಾ ದೊಡ್ಡದು ಬೇಕಾ ನೋಡಿಕೊಂಡು ತುಂಬ್ಕೊಳ್ಬೇಕು. ಇದೇ ಥರ ಎಲ್ಲವನ್ನು ಮಾಡಿಟ್ಕೊಳ್ಳೋದು. ನೋಡಿ ಮೋಮೋಸ್ ಎಲ್ಲ ತುಂಬಿಟ್ಕೊಂಡು ಆಯಿತು. ಈಗ ಇದನ್ನು ಬೇಯಿಸ್ಕೊಳ್ಳಿಕ್ಕೆ ಇದಕ್ಕೆ ಸಾಣಿಗೆ ತೊಗೊಂಡಿದ್ದೀನಿ ಒಂದು, ಇದ್ರೊಳಗೆ ಇಟ್ಟು ಬೇಯಿಸಲಿಕ್ಕೆ. ಇದಕ್ಕೆ ಸುತ್ತಲೇ ಎಲ್ಲ ಎಣ್ಣೆ ಸವರಿದ್ದೀನಿ. ಅಲ್ಲಿ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದ್ರ ಮೇಲೆ ಇಟ್ಟು ಇದ್ರ ಒಟ್ಟು ತುಂಬ್ಕೊಂಡಿರೋಂಥ ಮೋಮೋಸ್ ಅದರೊಳಗೆ ಇಟ್ಟು ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗ್ತದೆ. ನೋಡಿ ಆಲ್ರೆಡಿ ನೀರು ಕೂಡ ಕುದೀತಾ ಇದೆ. ಕುದೀತಾ ಇರೋ ನೀರಿನ ಮೇಲೆ ಒಂದೊಂದಾಗಿ ಮೋಮೋಸ ಇಟ್ಕೊಂಡು ಹೋಗಬೇಕು. ಎಷ್ಟು ಅದು ಹಿಡಿಸುತ್ತೆ ಅಷ್ಟು ಮಾತ್ರ ಇಡಬೇಕು, ಜಾಸ್ತಿ ಇಡ್ಲಿಕ್ಕೆ ಹೋಗಬೇಡಿ. ನೋಡಿ ಎಲ್ಲ ಥರ ತುಂಬಿ ತೋರಿಸ್ತೀನಿ ನಾನು. ಇದೇ ಥರ ಮತ್ತು ಈ ಥರನೂ ತುಂಬಿ ತೋರಿಸಿದ್ದೀನಿ. ನಿಮ್ಗೆ ಯಾವ ಥರ ಬೇಕು ನೋಡಿ ಆ ಥರ ಮಾಡ್ಕೊಳ್ಳಿ. ಇದೊಂದು ಈ ಥರ ಇಟ್ಕೊಂಡು ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಸ್ಟೀಮ್ ಕುಕ್ ಮಾಡಿಕೊಂಡ್ರೆ ಆಯಿತು. ನೋಡಿ ಎಲ್ಲ ಇಟ್ಕೊಂಡಾಯಿತು. ಮೇಲೆ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡಬೇಕು. ಒಂದು 10 ನಿಮಿಷ ಬಿಟ್ಟು ಬಿಡುವ ಮೇಲೆ ಮುಚ್ಚಳ ಮುಚ್ಚಿ. ನೋಡಿ ಬೆಂದಿದೆ ಈಗ. ಇಷ್ಟಾದರೆ ಸಾಕು, ಅಂಟುಕೊಂದಿಲ್ಲ. ಎಲ್ಲ 10 ನಿಮಿಷ ಕುಕ್ ಮಾಡ್ಕೊಂಡಿದ್ದೀನಿ. 10 ನಿಮಿಷ ಬೇಯಿಸ್ಕೊಂಡಾಗ ಎಲ್ಲ ಬೆಂದಿದೆ. ಬೆಂದಿದೆ ಅಂತ ಚೆಕ್ ಮಾಡ್ಕೊಳ್ಳಿಕ್ಕೆ ಮೇಲೆ ಸ್ವಲ್ಪ ಮುಟ್ಟು ನೋಡಿ, ಅಂಟ್ತಾ ಇಲ್ಲ ಅಂದರೆ ಬೆಂದಿದೆ. ಅಂಟ್ತಾ ಇತ್ತಂದರೆ ಇನ್ನೊಂದು 2 ನಿಮಿಷ ಮುಚ್ಚಿಟ್ಟು ಬೇಯಿಸ್ಕೊಳ್ಳಿ, ಆಗ ಕರೆಕ್ಟಾಗಿ ಬೆಂದಿರ್ತದೆ. ಈ ಕಡೆಗೆ ತೆಗಿಯೋ ಇದು. ನೋಡಿರಿ ಎಲ್ಲ ಮೊಮೋಸ್ ಮಾಡಿಟ್ಕೊಂಡಾಯಿತು. ನೋಡಿ ಯಾವ ಥರ ಬಂದಿದೆ, ಒಂದು ಸಹ ಎಲ್ಲಿ ಕಟ್ಟಾಗಲಿಲ್ಲ. ಕರೆಕ್ಟಾಗಿ ನಾವು ತುಂಬಿ ಕರೆಕ್ಟಾಗಿ ಇದನ್ನು ಮಾಡಿದರೆ ಕರೆಕ್ಟಾಗೇ ಇರ್ತವೆ, ಏನಾಗೋದಿಲ್ಲ. ನೋಡಿ ಯಾವ ಥರ ಬಂದಿದೆ. ಒಳಗಡೆ ಎಲ್ಲ ಬೇಯಿ ತನಕ ಸ್ವಲ್ಪ 10 ನಿಮಿಷ ತನಕ ವೇಟ್ ಮಾಡಿ ಬೇಯಿಸ್ಕೋಬೇಕು. ಸೂಪರಾಗಿ ಅಂದರೆ ಸೂಪರಾಗಿ ಬಂದಿದೆ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ. ಇದರೊಟ್ಟಿಗೆ ಕೆಂಪು ಚಟ್ನಿ ಕೂಡ ತಯಾರಾಗಿದೆ, ಮೋಮೋಸ್ ಚಟ್ನಿ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.